ಸೊ ಸುಪ್ರೀಂ ಈಗಾಗಲೇ ಈ ಎಲ್ಲ ಅಂಶಗಳನ್ನ ಗಮನದಲ್ಲಿಟ್ಟುಕೊಂಡು ಜಾಮೀನನ್ನ ಕ್ಯಾನ್ಸಲ್ ಮಾಡಿದೆ. ಹಾಗಾದ್ರೆ ಸುಪ್ರೀಂ ತೀರ್ಪಿನಲ್ಲಿ ಏನಿದೆ ಅನ್ನೋದನ್ನ ಕೂಡ ನಾವು ನೋಡ್ತಾ ಹೋಗೋಣ. ಈಗಾಗಲೇ darshan ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇರುವಂತಹ ನೇರ ಪ್ರಸಾರ ದೃಶ್ಯಗಳನ್ನ ಕೂಡ ಮತ್ತೊಂದು ಕಡೆ ನಿಮಗೆ ತೋರಿಸ್ತಾ ಇದ್ದೀವಿ. ಈಗಾಗಲೇ ಅನ್ನಪೂರ್ಣೇಶ್ವರಿ ನಗರ ಠಾಣೆಯತ್ತ darshan ಕರ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೊಂದ್ ಕಡೆ ನಾವು ಗಮನಿಸಬೇಕು, ಸುಪ್ರೀಂ ತೀರ್ಪಿನಲ್ಲಿ ಏನೆಲ್ಲ ಇದೆ ಅನ್ನೋದನ್ನ ನೋಡೋದಾದ್ರೆ ವಿಚಾರಣಾ ಕೋರ್ಟ್ನಲ್ಲಿ ಇಲ್ಲಿ ಸಮಗ್ರ ವಿಚಾರಣೆ ಆಗ್ಬೇಕು ಅನ್ನೋದನ್ನ ಸುಪ್ರೀಂ ಕೋರ್ಟ್ ಇಲ್ಲಿ ಮೆನ್ಷನ್ ಮಾಡುತ್ತೆ. ಏನೇನಾಯ್ತು, ಯಾವ ರೀತಿಯಾಗಿ ನಡೆಯಿತು, ಈ ಪ್ರಕರಣ ಹೇಗಾಯ್ತು, ಇದರ ಗಂಭೀರತೆ ಏನು, ಭೀಕರತೆ ಏನು, ಇವೆಲ್ಲದರ ಬಗ್ಗೆ ಸಮಗ್ರವಾದ ವಿಚಾರಣೆ ಆಗ್ಬೇಕು. ಎಷ್ಟೇ ಪ್ರಭಾವಿ ಆಗಿರ್ಲಿ, ಕಾನೂನಿಗಿಂತ ಯಾರು ಮೇಲಲ್ಲ ಅನ್ನೋದನ್ನ ಎಲ್ಲರೂ ಅರ್ಥಕೊಳ್ಬೇಕು. ಆತ ಪ್ರಭಾವಿ ಆದ್ರೆ ಆತನಿಗೊಂದು ನ್ಯಾಯ, ಜನಸಾಮಾನ್ಯ ಆದ್ರೆ ಮತ್ತೊಬ್ಬನಿಗೆ ಆ ರೀತಿಯ ನ್ಯಾಯ ಅನ್ನೋದನ್ನ ತಿಳಿಯುವ ಹಾಗೆ ಮಾಡಬಾರ್ದು ಸಮಾಜ ಅನ್ನೋದನ್ನ ಕೂಡ ಸುಪ್ರೀಂ ಕೋರ್ಟ್ ತೀರ್ಪಿನಲ್ಲಿ ಉಲ್ಲೇಖವನ್ನ ಮಾಡಿದೆ. ಆತ ಎಷ್ಟೇ ಪ್ರಭಾವಿ ಆಗಿರ್ಲಿ, ಸೆಲೆಬ್ರಿಟಿ ಆಗಿರ್ಲಿ, ಎಂತಹದೇ ಶ್ರೀಮಂತ ವ್ಯಕ್ತಿ ಆಗಿರ್ಲಿ, ಕಾನೂನು ಎಲ್ರಿಗೂ ಒಂದೇ, ಕಾನೂನಿಗಿಂತ ಯಾರು ಮೇಲಲ್ಲ ಅನ್ನೋದನ್ನ ಸುಪ್ರೀಂ ಕೋರ್ಟ್ ತೀರ್ಪಿನಲ್ಲಿ ಹೇಳಿದೆ. ಜೊತೆಗೆ ಇಲ್ಲಿ ಮೆರಿಟ್ಗಳಿಗಿಂತಲೂ ಕಾನೂನೇ ಮುಖ್ಯ ಆಗಬೇಕು. ಒಂದು ಬೇಲ್ ತೆಗೆದುಕೊಳ್ಳೋದಕ್ಕೆ ಒಂದು ಮೆರಿಟ್ ಅಥವಾ ಒಂದು ರೀತಿಯ ಅವಕಾಶಗಳನ್ನು ತೆಗೆದುಕೊಳ್ಳೋದಕ್ಕೆ ಒಂದು ಮೆರಿಟ್ ಅನ್ನ ಇಲ್ಲಿ ಬಳಸ್ಕೊಳ್ತಾ ಇದ್ದಾರಲ್ಲ, ಆ ಮೆರಿಟ್ಗಳಿಗಿಂತಲೂ ಕಾನೂನು ಏನಿದೆ ಅದು ಇಲ್ಲಿ ಮುಖ್ಯ ಆಗ್ಬೇಕು, ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳಬೇಕು. ಸಾಕ್ಷಿದಾರರ ಸತ್ಯಾಸತ್ಯತೆಗಳ ಪರಾಮರ್ಶೆ ಆಗ್ಬೇಕಾಗತ್ತೆ ಇಲ್ಲಿ. ಯಾಕಂದ್ರೆ ಈಗಾಗಲೇ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಿರುವ ವಿಚಾರವನ್ನು ಕೂಡ ಸುಪ್ರೀಂ ಕೋರ್ಟ್ ಇಲ್ಲಿ ಗಮನದಲ್ಲಿ ಇಟ್ಟುಕೊಂಡಿದೆ. ಹಾಗಾಗಿ ಏನೇನಾಗಿದೆ, ಸಾಕ್ಷಿದಾರರ ವಿಚಾರಗಳಲ್ಲಿ ಸತ್ಯಾಸತ್ಯತೆಯ ಪರಾಮರ್ಶೆ ಆಗ್ಬೇಕು ಅನ್ನೋದನ್ನ ಕೂಡ ಸುಪ್ರೀಂ ಕೋರ್ಟ್ ಇಲ್ಲಿ ಒತ್ತಿ ಹೇಳಿದೆ. ಅಷ್ಟು ಮಾತ್ರ ಅಲ್ಲ, ಈ ಪ್ರಕರಣದಿಂದ ಯಾರು ನೊಂದಿದ್ದಾರೆ, ಯಾರು ತಮ್ಮವರನ್ನ ಕಳ್ಕೊಂಡಿದ್ದಾರೆ, ಮಗನನ್ನ ಕಳ್ಕೊಂಡಿದ್ದಾರೆ, ಗಂಡನನ್ನ ಕಳ್ಕೊಂಡಿದ್ದಾರೆ, ಅಣ್ಣನನ್ನ ಕಳ್ಕೊಂಡಿದ್ದಾರೆ, ಈ ರೀತಿಯಾಗಿದೆಯಲ್ಲ, ನೊಂದವರಿದಾರಲ್ಲ, ಅವರ ಪೋಷಕರಿಗೆ ನ್ಯಾಯ ಕೊಡಿಸಬೇಕು ಅನ್ನೋದನ್ನ ಸುಪ್ರೀಂ ಕೋರ್ಟ್ ತಮ್ಮ ತೀರ್ಪಿನಲ್ಲಿ ಉಲ್ಲೇಖವನ್ನ ಮಾಡಿದೆ. ನೊಂದವರಿಗೆ ನ್ಯಾಯ ಕೊಡಿಸುವ ಕೆಲಸ ಆಗ್ಬೇಕು. ಅದರಲ್ಲೂ ಕೂಡ ವಿಚಾರಣೆ ಕೋರ್ಟ್ನಲ್ಲಿ, ವಿಚಾರಣಾ ಕೋರ್ಟ್ನಲ್ಲಿ ಸಮಗ್ರವಾದಂತಹ ವಿಚಾರಣೆ ಆಗಬೇಕು, ಪರಾಮರ್ಶೆ ಆಗಬೇಕು ಅನ್ನುವಂತಹ ವಿಚಾರವನ್ನು ಕೂಡ ಸುಪ್ರೀಂ ಹೇಳಿದೆ. ಅಷ್ಟು ಮಾತ್ರ ಅಲ್ಲ, ಒಂದು ಮೇನ್ ಮೆಸೇಜ್ ಅನ್ನ ಪಾಸ್ ಮಾಡಿದೆ. ಕಾನೂನಿಗಿಂತ ಯಾರು ಮುಖ್ಯ ಅಲ್ಲ ಇಲ್ಲಿ, ಸೆಲೆಬ್ರಿಟಿ ಆಗಿರ್ಲಿ ಅಥವಾ ಪ್ರಭಾವಿ ಆಗಿರ್ಲಿ, ಶ್ರೀಮಂತ ಆಗಿರ್ಲಿ, ಯಾರು ಕೂಡ ಕಾನೂನಿಗಿಂತ ದೊಡ್ಡವನಲ್ಲ ಅನ್ನೋದನ್ನ ಸುಪ್ರೀಂ ಕೋರ್ಟ್ ಇಲ್ಲಿ ಒತ್ತಿ ಹೇಳಿರುವುದನ್ನ ನಾವು ಗಮನಿಸಬಹುದು. ಹಾಗಾದ್ರೆ ಸುಪ್ರೀಂ ಕೋರ್ಟ್ ಇವತ್ತು ಕೊಟ್ಟಂತಹ ಈ ತೀರ್ಪು ಯಾವ ರೀತಿಯಾದಂತಹ ಖಡಕ್ ತೀರ್ಪನ್ನ ಕೊಟ್ಟಿದೆ ಅನ್ನೋದನ್ನ ನೋಡೋದಾದ್ರೆ, ಇದೊಂದು ಐತಿಹಾಸಿಕ ಮಾದರಿಯ ತೀರ್ಪು. ಕೊಲೆ ಮಾಡುವಂತಹ ಮನಸ್ಥಿತಿಗಳು ಈ ರೀತಿಯಾಗಿ ನಾನು ಏನ್ ಮಾಡಿದ್ರು ನಡೆಯತ್ತೆ, ನಾವ್ ಏನ್ ಮಾಡಿದ್ರು ಕೂಡ ನಮ್ಗೆ ಏನು ಮಾಡೋದಕ್ಕಾಗೋದಿಲ್ಲ ಅನ್ನುವಂತಹ ಮನಸ್ಥಿತಿಯಲ್ಲಿ ಇರುವವರಿದಾರಲ್ಲ, ಅವರಿಗೆ ಇದೊಂದು ಪಾಠ ಆಗಬೇಕು. ಆ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟ್ ಹೇಳಿದೆ ಐತಿಹಾಸಿಕ ಮಾದರಿ ತೀರ್ಪು ಆಗ್ಬೇಕು ಇದು, ಆ ರೀತಿಯಾದಂತಹ ಒಂದು ತೀರ್ಪನ್ನ ನೀಡ್ತೀನಿ ಅನ್ನೋದರ ಜೊತೆಗೆ ಸರ್ಕಾರದ ಪರ ವಕೀಲರು ಕೂಡ ಇದನ್ನೇ ಮೆನ್ಷನ್ ಮಾಡಿದ್ರು. ಇಂತಹ ಒಂದು ತೀರ್ಪು ಅದು ಸಮಾಜಕ್ಕೆ ಒಂದು ಸಂದೇಶ ಕೊಡುವಂತಹ ತೀರ್ಪಾಗಬೇಕು, ಐತಿಹಾಸಿಕ ತೀರ್ಪು ಆಗ್ಬೇಕು ಅನ್ನೋದನ್ನ ಕೂಡ ಅಲ್ಲಿ ಮೆನ್ಷನ್ ಮಾಡಿದ್ರು. ಸುಪ್ರೀಂ ಕೋರ್ಟ್ ಕೂಡ ಅದನ್ನೇ ಮೆನ್ಷನ್ ಮಾಡಿದೆ. ಕೊಲೆ ಮಾಡುವಂತಹ ಮನಸ್ಥಿತಿಗಳಿಗೆ ಇದೊಂದು ಪಾಠ ಆಗ್ಬೇಕು. ಏನೇ ಮಾಡಿದ್ರು ಕೊಚ್ಚೋದು, ಸಾಯಿಸೋದು ಅನ್ನುವಂತಹ ಮನಸ್ಥಿತಿ ಅವರು ಇದಾರಲ್ಲ, ಎತ್ ಬಿಡ್ತೀನಿ ಅಂತ ಹೇಳುವವರ ಮನಸ್ಥಿತಿ ಇದೆಯಲ್ಲ, ಎಲ್ಲರಿಗೂ ಇದು ಎಚ್ಚರಿಕೆಯ ಕರೆಗಂಟೆ ಆಗ್ಬೇಕು ಅಂತ ಹೇಳಿ ಸುಪ್ರೀಂ ಖಡಕ್ ತೀರ್ಪು ಕೊಟ್ಟಿದೆ. ದೇಶದ ಎಲ್ಲ ಹೈಕೋರ್ಟ್ಗಳಿಗೂ ಈ ತೀರ್ಪನ್ನ ರವಾನೆ ಮಾಡಿದೆ. ಯಾಕಂದ್ರೆ ಈ ಒಂದು ವಿಚಾರಣೆ ಆಗುವ ಸಂದರ್ಭದಲ್ಲಿ, ಬೇಲ್ ಕ್ಯಾನ್ಸಲ್ ಮಾಡುವಂತಹ ವಿಚಾರಣೆ ಆಗುವ ಸಂದರ್ಭದಲ್ಲೇ ಸುಪ್ರೀಂ ಕೋರ್ಟ್ ಸಾಕಷ್ಟು ಗರಂ ಆಗಿತ್ತು. ಅದರಲ್ಲೂ ಕೂಡ ಹೈಕೋರ್ಟ್ ಯಾವ ರೀತಿಯಾಗಿ ಇಲ್ಲಿ ಜಾಮೀನನ್ನ ಮಂಜೂರು ಮಾಡಿದೆ, ಅವಸರವಸರವಾಗಿ ಇಲ್ಲಿ ಜಾಮೀನನ್ನ ಕೊಟ್ಟ ಹಾಗಿದೆ ಅನ್ನೋದನ್ನ ಕೂಡ ಹೇಳಿತ್ತು. ನಾವು ಆ ತರದ ತೀರ್ಪನ್ನ ಕೊಡೋದಿಲ್ಲ ಅಂತ ಸುಪ್ರೀಂ ಕೋರ್ಟ್ ಅವತ್ತೇ ಹೇಳಿತ್ತು. ಸೊ ಜಾಮೀನು ರದ್ದು ಮಾಡುವ ಮುನ್ನ ಹೈಕೋರ್ಟ್ ಅಲ್ಲಿ ಓದ್ಬೇಕು, ಹೈಕೋರ್ಟ್ನವ್ರು ತಿಳ್ಕೋಬೇಕು ಅನ್ನೋದನ್ನ ಕೂಡ ಹೇಳಿದೆ ಸುಪ್ರೀಂ ಕೋರ್ಟ್. ಕಾನೂನು ವ್ಯವಸ್ಥೆಯ ಮೇಲೆ ನಂಬಿಕೆ ಉಳಿಯುವ ಹಾಗೆ ಆಗ್ಬೇಕು ಅನ್ನೋದನ್ನ ಕೂಡ ಸುಪ್ರೀಂ ಕೋರ್ಟ್ ಇಲ್ಲಿ ಮೆನ್ಷನ್ ಮಾಡಿದೆ. ಕಾನೂನಿನ ಮೇಲೆ ಜನರಿಗೆ ಇನ್ನಷ್ಟು ನಂಬಿಕೆ ಬರುವ ಹಾಗೆ ಮಾಡಬೇಕೇ ಹೊರತು ಸೆಲೆಬ್ರಿಟಿಗಳಿಗೆ ಒಂದು ನ್ಯಾಯ ಅನ್ನುವ ರೀತಿಯಲ್ಲಿ ಆಗಬಾರ್ದು, ನಂಬಿಕೆ ಇನ್ನಷ್ಟು ಜಾಸ್ತಿ ಆಗ್ಬೇಕು ಅಂತ ಹೇಳಿದೆ. ಜೊತೆಗೆ ತಪ್ಪು ಮಾಡಿದವರ ಮೇಲೆ ಯಾವುದೇ ಕಾರಣಕ್ಕೂ ಅನುಕಂಪ ಇರಲೇಬಾರ್ದು, ಇಂತಹ ಮನಸ್ಥಿತಿಯವರಿಗೆ ತಕ್ಕ ಶಾಸ್ತಿ ಆಗ್ಬೇಕು, ತಕ್ಕ ಪಾಠ ಆಗ್ಬೇಕು ಅನ್ನೋದನ್ನ ಕೂಡ ಸುಪ್ರೀಂ ಕೋರ್ಟ್ ತನ್ನ ಖಡಕ್ ತೀರ್ಪಿನಲ್ಲಿ ಈ ಉಲ್ಲೇಖವನ್ನ ಮಾಡಿದ್ದನ್ನ ಕೂಡ ನಾವು ಗಮನಿಸಬಹುದು. ಅಷ್ಟು ಮಾತ್ರ ಅಲ್ಲ, ನ್ಯಾಯವನ್ನ ಎತ್ತಿ ಹಿಡಿಯುವ ಕೆಲಸ ಆಗಬೇಕು ಅನ್ನೋದನ್ನ ಕೂಡ ಈಗಾಗಲೇ ಸುಪ್ರೀಂ ಕೋರ್ಟ್ ತನ್ನ ಖಡಕ್ ತೀರ್ಪಿನಲ್ಲಿ ಉಲ್ಲೇಖವನ್ನ ಮಾಡಿರೋದನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಈ ಮೂಲಕ ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪನ್ನ ಕೊಟ್ಟಿದೆ. ಎಲ್ಲರೂ ಕೂಡ ಅಂದ್ಕೊಳ್ತಾ ಇದ್ರು ಸುಪ್ರೀಂ ಕೋರ್ಟ್ನಲ್ಲಿ ಎಷ್ಟೇ ಕಠಿಣವಾಗಿ ಹೇಳಿದ್ರು ಕೂಡ ಜಾಮೀನು ಸಿಗಬಹುದೇನೋ ಅಂತ ಹೇಳಿ. ಆದ್ರೆ ಸುಪ್ರೀಂ ಕೋರ್ಟ್ ಖಡಕ್ ತೀರ್ಮಾನವನ್ನ ತೆಗೆದುಕೊಂಡಿದೆ, ಬೇಲನ್ನೇ ಕ್ಯಾನ್ಸಲ್ ಮಾಡಿರೋದನ್ನ ಕೂಡ ನಾವಿಲ್ಲಿ ಗಮನಿಸಬೇಕು. ಯಾಕಂದ್ರೆ ಇಂತಹ ಒಂದು ವಿಚಾರಗಳು ಯೋಚನೆ ಮಾಡೋದಿಕ್ಕೂ ಕೂಡ ಆಗಬಾರ್ದು ಅನ್ನುವಂತಹ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಒಂದು ಖಡಕ್ ತೀರ್ಪನ್ನ ಇಲ್ಲಿ ಕೊಟ್ಟಿದೆ. ಯಾರು ಕೂಡ ಈ ತರ ಯೋಚನೆ ಮಾಡಬಾರ್ದು ಅನ್ನುವಂತಹ ರೀತಿಯಲ್ಲಿ ಇದೀಗ ಸುಪ್ರೀಂನ ತೀರ್ಪು ಇದೆಯಲ್ಲ, ಇಡೀ ಒಂದು ದೇಶಕ್ಕೆ ಮಾದರಿಯಾದ ತೀರ್ಪಾಗಿದೆ. ಇದೀಗ ಸುಪ್ರೀಂ ಕೋರ್ಟ್ ಅನೇಕ ಅಂಶಗಳನ್ನ ಇಲ್ಲಿ ಗಮನಿಸಿದೆ. ಯಾಕಂತ ಹೇಳಿದ್ರೆ ಪ್ರಭಾವಿ ಸೆಲೆಬ್ರಿಟಿ ಅನ್ನುವಂಥ ಕಾರಣಕ್ಕಾಗಿ, ಜೈಲಿನೊಳಗೆ ಅವರಿಗೆ ದುಡ್ಡಿದೆ ಅನ್ನೋ ಕಾರಣಕ್ಕಾಗಿ ಅವ್ರು ಕೇಳಿದ್ದೆಲ್ಲ ಕೊಡುವಂಥದ್ದು, ರಾಜಾತಿಥ್ಯವನ್ನ ಕೊಡುವಂತಹ ವಿಚಾರವನ್ನ ಕೂಡ ಸುಪ್ರೀಂ ಕೋರ್ಟ್ ಗಮನಿಸಿ ಚಾಟಿಯನ್ನ ಬೀಸಿದೆ. ಜೈಲಿನೊಳಗಿದ್ರೂ ಕೂಡ ರಾಜಾತಿಥ್ಯವನ್ನ ಕೊಟ್ಟಿದ್ದೀರಿ, ಆತನು ಕೇಳಿದ್ದೆಲ್ಲ ಸಿಕ್ಕಿದೆ, ಐಷಾರಾಮಿ ಜೀವನವನ್ನ ಆತ ಅಲ್ಲಿ ನಡೆಸ್ತಾ ಇದ್ದ, ಆತನಿಗೆ ಅಲ್ಲಿ ಸಿಗರೇಟ್ ಸಿಕ್ಕಿದೆ, ಎಲ್ಲವೂ ಕೂಡ ಸಿಕ್ಕಿದೆ. ಹಾಗಾದ್ರೆ ಇಂತಹ ಒಂದು ಜೈಲಿನ ವ್ಯವಸ್ಥೆ ಏನು ಅನ್ನೋದನ್ನ ಪ್ರಶ್ನೆ ಮಾಡಿದೆ ಸುಪ್ರೀಂ ಕೋರ್ಟ್. ರಾಜಾತಿಥ್ಯಕ್ಕೂ ಚಾಟಿಯನ್ನ ಬೀಸಿದ್ದು ಮಾತ್ರ ಅಲ್ಲ, ಜೈಲಿನೊಳಗಿದ್ರೂ ರಾಜಾತಿಥ್ಯ ನೀಡಿದಕ್ಕೆ ಚಾಟಿ ಬೀಸಿ ಜೈಲಿನಲ್ಲಿ ಸಿಗರೇಟ್ ಸೇದಿದ ಫೋಟೋ ಬಗ್ಗೆ ಸುಪ್ರೀಂ ಕೋರ್ಟ್ನಲ್ಲಿ ತರಾಟೆಗೆ ತೆಗೆದುಕೊಳ್ಳಲಾಗಿದೆ. ಹೇಗ್ ಸಿಕ್ತು ಇವೆಲ್ಲ ಅನ್ನುವಂತಹ ಪ್ರಶ್ನೆಯನ್ನ ಮಾಡಿದೆ. ಯಾಕಂದ್ರೆ ಅವರಿಗೆ ಸೆಲೆಬ್ರಿಟಿಗಳು ಅನ್ನುವ ಕಾರಣಕ್ಕಾಗಿ ರಾಜಾತಿಥ್ಯ ನೀಡ್ತಾ ಇದ್ದೀರಾ, ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ, ಯಾರೂ ಸಣ್ಣವರಲ್ಲ, ಎಲ್ಲರೂ ಕೂಡ ಒಂದೇ. ಆರೋಪಿ ಆರೋಪಿಯಾಗೇ ನೋಡ್ಬೇಕು ಅವನನ್ನ. ಆತ ಸೆಲೆಬ್ರಿಟಿ, ಆತನಿಗೆ ಫ್ಯಾನ್ ಬೇಸ್ ಇದೆ, ಆತ ಶ್ರೀಮಂತ ಅನ್ನುವ ಕಾರಣಕ್ಕಾಗಿ ಆತನಿಗೊಂದು ರೀತಿಯಾಗಿ ಆತಿಥ್ಯ ಕೊಡೋದು, ಇನ್ನೊಬ್ಬನಿಗೆ ಮತ್ತೊಂದು ರೀತಿಯಲ್ಲಿ ಆತಿಥ್ಯ ಕೊಡುವಂಥದ್ದು ತಕ್ಕದ್ದಲ್ಲ ಅನ್ನುವಂತಹ ವಿಚಾರವನ್ನ ಹೇಳಿದೆ. ಯಾರು ದೊಡ್ಡವರಲ್ಲ, ಯಾರು ಸಣ್ಣವರಲ್ಲ ಕಾನೂನಿನ ಮುಂದೆ. ಇನ್ನು ಮುಂದೆ ಕೂಡ ಜೈಲಿನಲ್ಲಿ darshan ಸಾಮಾನ್ಯ ಕೈದಿಯ ರೀತಿಯಾಗಿ ಇರಬೇಕು.
ಫೋಟೋ ವಿಡಿಯೋ ಏನಾದ್ರೂ ಇನ್ನು ಮುಂದೆ ಸಿಕ್ಕರೆ ಕಠಿಣ ಕ್ರಮದ ಎಚ್ಚರಿಕೆಯನ್ನ ಕೂಡ ಈಗಾಗಲೇ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ರಾಜಾತಿಥ್ಯ ವಿಚಾರವನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಿದೆ ಸುಪ್ರೀಂ ಕೋರ್ಟ್. ಇದೇ ಕಾರಣಕ್ಕಾಗಿಯೇ ಇದೀಗ ಜೈಲಾಧಿಕಾರಿಗಳಿಗೂ ಕೂಡ ದೊಡ್ಡ ಮಟ್ಟದ ಒಂದು ಎಚ್ಚರಿಕೆಯನ್ನ ನೀಡಲಾಗಿದೆ. ನಾವು ಗಮನಿಸ್ತಾ ಇದ್ವಿ, ಪರಪ್ಪನ ಅಗ್ರಹಾರ ಜೈಲಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ರಾಜಾತಿಥ್ಯ ಸಿಕ್ತು, ಆ ನಂತರ ಇದೇ ಕಾರಣಕ್ಕಾಗಿ ಬಳ್ಳಾರಿಗೂ ಕೂಡ ಜೈಲಿಗೆ ಶಿಫ್ಟ್ ಮಾಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿರೋದು. ಅಲ್ಲಿ ಯಾವ ರೀತಿಯಾಗಿ ಇತ್ತು, ಅಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನು ಕೂಡ ಉಂಟು ಮಾಡಿದ ಕಾರಣಕ್ಕಾಗಿ ರಾಜಾತಿಥ್ಯ ಸಿಕ್ಕಿರ್ಲಿಕ್ಕಿಲ್ಲ ಅಂತ ಹೇಳ್ತಾರೆ. ಆದ್ರೆ ಅನೇಕ ಕೈದಿಗಳು ಅನಂತರ ಅಲ್ಲಿನ ಫೋಟೋಗಳನ್ನು ಕೂಡ ಬಿಡುಗಡೆ ಮಾಡಿದ್ದನ್ನ ನಾವು ಗಮನಿಸಬಹುದು. ಇದೀಗ ಜೈಲಾಧಿಕಾರಿಗಳಿಗೆ ಎಚ್ಚರಿಕೆಯನ್ನ ನೀಡಲಾಗಿದೆ. ನೇರ ಪ್ರಸಾರದ ದೃಶ್ಯಗಳಲ್ಲೂ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. darshan ಅನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಬರ್ತಾ ಇರುವಂತಹ ನೇರ ಪ್ರಸಾರದ ದೃಶ್ಯಾವಳಿಗಳು, ಲೈವ್ ವಿಜುವಲ್ಸ್ ಅನ್ನ ನಿಮ್ಗೆ ನಾವು ತೋರಿಸ್ತಾ ಇದ್ದೀವಿ. darshan ಅನ್ನ ಅಪಾರ್ಟ್ಮೆಂಟ್ ನಲ್ಲೇ ಲಾಕ್ ಮಾಡಿದ್ರು ಪೊಲೀಸರು. darshan ಅನ್ನ ಬಂಧಿಸಿ ಪೊಲೀಸರು ಕರ್ಕೊಂಡು ಹೋಗ್ತಾ ಇರುವಂತಹ ನೇರ ಪ್ರಸಾರದ ದೃಶ್ಯಗಳನ್ನ ನೀವು News18 Kannada ದಲ್ಲಿ ಗಮನಿಸಬಹುದು.